ಗ್ಲೋಬಲ್ ಎಂಟರ್ಪ್ರೈಸಸ್ ಹೆಸರಿನಲ್ಲಿ ಅರ್ಧ ದರಕ್ಕೆ ಮನೆ ಬಳಕೆಯ ಸಾಮಾನುಗಳನ್ನು ನೀಡುತ್ತೇವೆ ಅಂತ ಹೇಳಿ ವಂಚನೆ ಮಾಡಿದ ಮೂವರು ಆರೋಪಿಗಳನ್ನ ಭಟ್ಕಳ ನಗರ ಠಾಣೆ ಪೊಲೀಸರು ಪತ್ತೆ ಹಚ್ಚಿ ಬಂಧನ ಮಾಡಿದ್ದಾರೆ. ತಮಿಳುನಾಡು ಮೂಲದ ಎಂ ಗಣೇಶ್ ಮುತ್ತಯ್ಯ, ತ್ಯಾಗರಾಜನ್ ಶಿವಕಾಡಸಂ, ವಯ್ಯನಾಥನ್ ಕರುಪಯ್ಯ ಬಂಧಿತ ಆರೋಪಿಗಳು. ಭಟ್ಕಳ ಮಾರ್ಕೆಟ್ ರಸ್ತೆಯ ಮಿಸ್ಮಾ ಟವರ್ ಎದುರಿನ ಕಟ್ಟಡದಲ್ಲಿ ಈ ಮೂವರು ಆರೋಪಿಗಳು ಅಂಗಡಿ ಆರಂಭಿಸಿದ್ರು. 10ರಿಂದ 40% ಡಿಸ್ಕೌಂಟ್ ದರದಲ್ಲಿ ವಸ್ತುಗಳನ್ನ ಕೊಡುತ್ತೇವೆ ಅಂತ ನಂಬಿಸಿ ಗ್ರಾಹಕರಿಂದ ಮುಂಗಡ ಹಣವನ್ನ ಪಡೆದು ದಿಢೀರ್ ಅಂಗಡಿ ಬಂದ್ ಮಾಡಿ ಪರಾರಿಯಾಗಿದ್ರು. ಇದರಿಂದ ವಂಚನೆಗೊಳಗಾದ ನೂರಾರು ಗ್ರಾಹಕರು ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ರು. ಇದೀಗ ಪೊಲೀಸರ ಕಾರ್ಯಾಚರಣೆ ಯಶಸ್ವಿಯಾಗಿದ್ದು ಮೂವರನ್ನ ಹೆಡೆಮುರಿ ಕಟ್ಟಿದ್ದಾರೆ. ಪೊಲೀಸರ ತಂಡದ ಯಶಸ್ವಿ ಕಾರ್ಯಾಚರಣೆಗೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಜಿಲ್ಲಾ ಪೊಲೀಸ್ ಅಧೀಕ್ಷಕ ದೀಪನ್ ಎಂಎನ್ ಮಾರ್ಗದರ್ಶನ ಹಾಗೂ ಹೆಚ್ಚುವರಿ ಎಸ್ಪಿ ಕೃಷ್ಣಮೂರ್ತಿ ಜಿ, ಭಟ್ಕಳ ಉಪವಿಭಾಗದ ಡಿವೈಎಸ್ಪಿ ಮಹೇಶ್ ಎಂಕೆ ನೇತೃತ್ವದಲ್ಲಿ ಈ ಯಶಸ್ವಿ ಕಾರ್ಯಾಚರಣೆ ನಡೆಯಿತು. ನಗರ ಠಾಣೆಯ inspector Diwakar PM, PSI Naveen Nayak, PSI Thimmappa S ಹಾಗೂ ಸಿಬ್ಬಂದಿ ವರ್ಗದವರಾದ ವಿನಾಯಕ್ ಪಾಟೀಲ್, ದೀಪಕ್ ನಾಯಕ್, ದಿನೇಶ್ ನಾಯಕ್ ಸೇರಿದಂತೆ ಹಲವರು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು.